BJP JDS ಮೈತ್ರಿ ಯಾವುದೇ ಕಾರಣದಿಂದ ಆತಂಕ ಆಗಲ್ಲ, ಆ ಮೈತ್ರಿ ಮುಂದುವರಿಯುತ್ತೆ. ಬಿಜೆಪಿ ಮತ್ತು JDSನ ಮೈತ್ರಿ ಯಾವುದೇ ಆತಂಕ ಇಲ್ಲದೆ ಆ ಮೈತ್ರಿ ಮುಂದುವರಿಯುತ್ತೆ. ಅದು ಜಿಲ್ಲಾ ಪಂಚಾಯತಿ ಚುನಾವಣೆ ಆಗ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆ ಆಗ್ಬೋದು, ಅಸೆಂಬ್ಲಿ ಚುನಾವಣೆ ಆಗ್ಬೋದು. ಆ ಮೈತ್ರಿಗೆ ಎಂದೂ ಆತಂಕ ಇಲ್ಲ. ಮೋದಿಯವರ ನನ್ನ ಸಂಬಂಧ ಯಾವುದೇ ಕಾರಣದಿಂದ ಅದು ಯಾರೂ ಬದಲಾವಣೆ ಮಾಡಲಿಕ್ಕೆ ಆಗಲ್ಲ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ರಾಜಕೀಯವಾಗಿ ಇವತ್ತು ಮಾಜಿ ಪ್ರಧಾನಿ ಮತ್ತು ಜೆಡಿಎಸ್ ವರಿಷ್ಠ HD Deve Gowda ಅವರು ಮಹತ್ವದ ಘೋಷಣೆಯನ್ನ ಮಾಡಿರುವಂತದ್ದು, ಮಹತ್ವದ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇವತ್ತು ಬಹಳ ದಿನಗಳ ಬಳಿಕ ಪತ್ರಿಕಾಗೋಷ್ಠಿ ನಡೆಸಿದಂತಹ ದೇವೇಗೌಡರು ಪಕ್ಷದ ಸಂಘಟನೆ ಚುನಾವಣೆ ಸಂಬಂಧಪಟ್ಟಂತೆ ಖುದ್ದು ಅಖಾಡಕ್ಕೆ ಇಳಿದಿರುವಂತದ್ದು. ವೀಕ್ಷಕರೇ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅಂದ್ರೆ ಅದು ಒಂದು ರೀತಿಯಲ್ಲಿ ಅನಿರೀಕ್ಷಿತ ಬೆಳವಣಿಗೆ ಅಂತ ಹೇಳ್ಬೋದು, ಅಥವಾ ಏನು ಯಾವ ಊಹಿಸಲಾಗದಂತಹ ಬೆಳವಣಿಗೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅಧಿಕೃತವಾಗಿ ಮೈತ್ರಿ ಮಾಡಿಕೊಂಡು NDA ಮೈತ್ರಿಕೂಟದ ಭಾಗವಾಗಿ ಲೋಕಸಭಾ ಚುನಾವಣೆಯನ್ನು ಎದುರಿಸಲಾಯಿತು. ಅದರ ಫಲ ಕೂಡ ಸಿಕ್ತು. ಬಿಜೆಪಿ ಮತ್ತು ಜೆಡಿಎಸ್ ಕೂಡ ನಿರೀಕ್ಷೆಯಂತೂ ಕೂಡ ಸ್ಥಾನಗಳು ಕೂಡ ಬಂತು, ಲೋಕಸಭಾ ಸ್ಥಾನಗಳು ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕುವಲ್ಲಿ ಯಶಸ್ವಿ ಆಯ್ತು. ಅದಾದ ಬಳಿಕ ಮುಂದಿನ ಚುನಾವಣೆ ಸಂಬಂಧಪಟ್ಟಂತೆ ಏನಾಗಬಹುದು, ಏನಾಗುತ್ತೆ, ಇವೆಲ್ಲವೂ ಕೂಡ ಒಂದ್ ರೀತಿಯಲ್ಲಿ ಪಕ್ಷದ ಒಳಗಡೆ, ಬಿಜೆಪಿ ಒಳಗಡೆ, ಜೆಡಿಎಸ್ ಒಳಗಡೆ ಒಂದ್ ರೀತಿಯಲ್ಲಿ ನಾನಾ ರೀತಿಯ ಚರ್ಚೆಗಳು ಕೂಡ ಆರಂಭ ಆಗಿತ್ತು. ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಈಗ ಬರುತ್ತೆ. ಈಗ ಏನು ಲೋಕಸಭಾ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ಗ್ರೇಟರ್ ಬೆಂಗಳೂರು ಚುನಾವಣೆಗಳು ಈಗ ಕೆಲವೇ ತಿಂಗಳಲ್ಲಿ ಎದುರಾಗುತ್ತೆ. ಇವತ್ತು ದೇವೇಗೌಡ ಅವರು ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ಕಚೇರಿಯಲ್ಲಿ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದ್ರು. ಮುಂದಿನ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಜಂಟಿಯಾಗಿ ಮೈತ್ರಿಯಿಂದ ಏನು ಸ್ಪರ್ಧೆ ಮಾಡುತ್ತೆ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಿಂದ ಅಭ್ಯರ್ಥಿಗಳನ್ನ ಹಾಕ್ತಾರೆ, ಮೈತ್ರಿಯಿಂದ ಚುನಾವಣೆ ಎದುರಿಸಲಾಗುತ್ತೆ ಅಂತ ನೇರವಾಗಿ ಏನು ಘೋಷಣೆಯನ್ನ ಮಾಡಿದ್ರು. ಇದು ಸಾಕಷ್ಟು ರಾಜಕೀಯವಾಗಿ ಮಹತ್ವವನ್ನು ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಯಾಕೆ ಅಂತಂದ್ರೆ ಸಹಜವಾಗಿ ಈಗ ಚುನಾವಣೆಗಳು ಈಗ ಏನು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನಂತರ ಬಹುತೇಕವಾಗಿ ಗ್ರೇಟರ್ ಬೆಂಗಳೂರು ಚುನಾವಣೆ ಆಗ್ಬೋದು ಡಿಸೆಂಬರ್ ಎಂಡ್ ಅಲ್ಲಿ ಅಥವಾ ಜನವರಿಯಲ್ಲಿ. ಅದಕ್ಕಿಂತ ಮುಂಚೆ ಅಥವಾ ಅದಾದ ಬಳಿಕ ಶೀಘ್ರದಲ್ಲೇ ಕೂಡ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಸಂಬಂಧಪಟ್ಟಂತೆ ಕೂಡ ಸಿದ್ಧತೆ ನಡೆಸ್ತಾ ಇರುವಂತದ್ದು, ಗ್ರಾಮ ಪಂಚಾಯತ್ ಚುನಾವಣೆ ಎದುರಾಗುತ್ತೆ. ಇದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು. ದೇವೇಗೌಡರು ಈಗ ಹೇಳಿರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ರಾಜಕೀಯ ಲೆಕ್ಕಾಚಾರಗಳನ್ನ ಹಾಕಿ ಮುಂದಾಲೋಚನೆಯನ್ನ ಮಾಡಿ ಈ ಘೋಷಣೆಯನ್ನ ಮಾಡಿರುವಂತದ್ದು. ಯಾಕೆ ಅಂದ್ರೆ ವೀಕ್ಷಕರೇ, ಸಹಜವಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಏನಿರುತ್ತಲ್ವಾ, ಆಡಳಿತಾರೂಢ ಪಕ್ಷಕ್ಕೆ ಅಂದ್ರೆ ಯಾವ ಪಕ್ಷ ಅಧಿಕಾರದಲ್ಲಿರುತ್ತೋ ಅದರ ಆ ಕಡೆ ಒಂದಷ್ಟು ಮೇಲುಗೈ ಇರುತ್ತೆ. ಅಂದ್ರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಾನಾ ರೀತಿಯ ಕಾರಣಗಳಿಗೋಸ್ಕರ ಆಡಳಿತಾರೂಢ ಪಕ್ಷ ಯಾವುದಿಲ್ಲ, ಬಿಜೆಪಿ ಇರ್ಲಿ, JDS ಇರ್ಲಿ, ಕಾಂಗ್ರೆಸ್ ಇರ್ಲಿ, ಯಾವಾಗ ಪಕ್ಷ ಅಧಿಕಾರದಲ್ಲಿರುತ್ತೋ ಅದರ ಪರವಾಗಿ ಒಂದಷ್ಟು ಇರುವಂತದ್ದು. ಇಂಥ ಸಮಯದಲ್ಲಿ ಮೈತ್ರಿ ಚುನಾವಣೆ ಸಂಬಂಧಪಟ್ಟಂತೆ ಏನಿದೆಯಲ್ಲ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮೈತ್ರಿ, ಅದು ಮೈತ್ರಿಯನ್ನು ಘೋಷಣೆ ಮಾಡಿರುವಂತದ್ದು ಏನಿದೆಯಲ್ಲ, ಅದು ದೊಡ್ಡ ಮಟ್ಟದ ರಾಜಕೀಯ ಬೆಳವಣಿಗೆ ಆಗಿರುವಂತದ್ದು. ಯಾಕೆ ಅಂತಂದ್ರೆ ವೀಕ್ಷಕರೇ, ಇಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿ ಒಂದಷ್ಟು ಸ್ಥಾನಗಳನ್ನ, JDS ಒಂದಷ್ಟು ಸ್ಥಾನಗಳು ಹೊಂದಾಣಿಕೆ ಆಗುತ್ತೋ ಇಲ್ವೋ, ಯಾಕಂದ್ರೆ ಈಗ ಮಂಡ್ಯದಲ್ಲಿ ಕೂಡ ಬೆಲ್ಟ್ ಇರುವಂತದ್ದು JDS belt, ಅಲ್ಲಿ ಒಂದಷ್ಟು ಕೇಳ್ತಾರೆ ಬಿಜೆಪಿ ಅವರು. ಇದು ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮೈತ್ರಿ ಸಂಬಂಧಪಟ್ಟಂತೆ ಮಾತುಕತೆ ಇನ್ನು ನಡಿಬೇಕಾಗಿರುವಂತದ್ದು, ಆಗುತ್ತೋ ಇಲ್ವೋ, ಇನ್ನೂ ದೊಡ್ಡ ಮಟ್ಟದ ಮಾತುಕತೆ, ಇವೆಲ್ಲವೂ ಕೂಡ ಇನ್ನು ಚರ್ಚೆ ಆಗ್ತಾ ಇತ್ತು ಎರಡು ಪಕ್ಷದಲ್ಲೂ ಕೂಡ. ಆದ್ರೆ ದೇವೇಗೌಡರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನೇರವಾಗಿ ಮೈತ್ರಿಯಲ್ಲಿ ಯಾವುದೂ ಒಡಕಿಲ್ಲ, ಮೈತ್ರಿಯನ್ನ ಯಾರು ಒಡೆಯೋದಕ್ಕೆ ಆಗೋದಿಲ್ಲ, ನಮ್ಮ ಮೈತ್ರಿಯಲ್ಲಿ ಯಾವುದು ಕೂಡ ಭಂಗ ಬರೋದಿಲ್ಲ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಿಂದ ಹಿಡಿದು ಅಸೆಂಬ್ಲಿ ಚುನಾವಣೆಯವರೆಗೂ ಕೂಡ BJP JDS ಮೈತ್ರಿ ಅಂತ ನೇರವಾಗಿ ಘೋಷಣೆ ಮಾಡಿರುವಂತದ್ದು ಏನಿದೆಯಲ್ಲ, ಇದು ನೇರವಾಗಿ ರಾಜಕೀಯವಾಗಿ ತೊಡೆ ತಟ್ಟಿ ಕಾಂಗ್ರೆಸ್ಗೆ ಸಂದೇಶವನ್ನ ರವಾನೆ ಮಾಡಿರುವಂತದ್ದು ಮಾಜಿ ಪ್ರಧಾನಿ ದೇವೇಗೌಡರು. ವೀಕ್ಷಕರಲ್ಲಿ ಒಂದು ಸೂಕ್ಷ್ಮವನ್ನ ಗಮನಿಸಬೇಕಾಗಿರುವಂತದ್ದು, ಅಸೆಂಬ್ಲಿ ಚುನಾವಣೆ ಇನ್ನು 2.5 ವರ್ಷ ಬಳಿಕ ಇರುವಂತದ್ದು. ಆದ್ರೆ ಆ ಚುನಾವಣೆಯ ಆ ಒಂದು ಬಿಸಿ, ಆ ಚುನಾವಣೆಯ ಮೂಡ್ ಏನಿರುತ್ತಲ್ವಾ, ಅದು ಇನ್ನು 1 ವರ್ಷ 1.25 ವರ್ಷದ ಬಳಿಕ ಕೂಡ ಆ ಚುನಾವಣೆಯ ಬಿಸಿ ಕಾವು ಏರತೊಡಗುತ್ತೆ. ಆ ಚುನಾವಣೆಯ ಆ ಪ್ರಕ್ರಿಯೆ ಮತ್ತು ಅದರ ಒಂದು ತಾಲೀಮು ಅವೆಲ್ಲವೂ ಕೂಡ ಇನ್ನು 1-1.5 ವರ್ಷದಲ್ಲೇ ಕೂಡ ಶುರುವಾಗುತ್ತೆ ಅಸೆಂಬ್ಲಿ ಚುನಾವಣೆಗೆ. ಅದಕ್ಕಿಂತ ಮುಂಚೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರುವಂತದ್ದು ಏನಿದೆಯಲ್ಲ, ಅಲ್ಲಿ ಮೈತ್ರಿ ಆಗಿ ಸಕ್ಸಸ್ ಆಗಿ ಅದು ಗಟ್ಟಿಯಾದ್ರೆ ಅದರ ಮುಂದುವರೆದ ಭಾಗವಾಗಿ ಏನು ವಿಧಾನಸಭಾ ಚುನಾವಣೆಗೂ ಕೂಡ ಅದು ಶಿಫ್ಟ್ ಆಗುತ್ತೆ. ಆ ಎಲ್ಲಾ ರಾಜಕೀಯ ಲೆಕ್ಕಾಚಾರ ಹಿನ್ನೆಲೆಯಲ್ಲಿ ದೇವೇಗೌಡರು ಈ ಒಂದು ಘೋಷಣೆಯನ್ನ ಮಾಡಿರುವಂತದ್ದು. ಅವರಿಗಿರುವಂತಹದ್ದು ಏಕೈಕ ಗುರಿ ಇರುವಂತದ್ದು ಅಥವಾ ಏಕೈಕ ಒಂದು ಲೆಕ್ಕಾಚಾರ ಇರುವಂತದ್ದು, ಒಂದು ಗುರಿ ಇರುವಂತದ್ದು, ಅದು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರಲಿ, ಅಸೆಂಬ್ಲಿ ಚುನಾವಣೆ ಇರಲಿ, ಕಾಂಗ್ರೆಸ್ಗೆ ಪಾಠವನ್ನ ಕಲಿಸ್ಬೇಕು. ಕಾಂಗ್ರೆಸ್ನ ಶತ್ರು ಏನಿದೆಯಲ್ಲ ಕಾಂಗ್ರೆಸ್, ಅದಕ್ಕೆ ಪಾಠವನ್ನ ಕಲಿಸುವ ನಿಟ್ಟಿನಲ್ಲಿ ಕೂಡ ದೇವೇಗೌಡರಿಗೆ ಇರುವಂತದ್ದು ಏಕೈಕ ಗುರಿ. ಅದರ ಭಾಗವಾಗಿ ಮುಂದಿನ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಬರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆದರೆ ಖಂಡಿತವಾಗ್ಲೂ ಕೂಡ ಅದರ ಎಫೆಕ್ಟು, ಅದರ ಪರಿಣಾಮ ಮುಂದಿನ ವಿಧಾನಸಭಾ ಚುನಾವಣೆಗೆ ಆಗುವಂಥದ್ದು. ಅಂದ್ರೆ ನೇರವಾಗಿ ಅರ್ಥ ಆಗುವಂತ ರೀತಿಯಲ್ಲಿ ಹೇಳೋದಾದ್ರೆ ವೀಕ್ಷಕರೇ, ಇನ್ನ 2.5 ವರ್ಷಕ್ಕೆ ವಿಧಾನಸಭಾ ಚುನಾವಣೆ ಬರುವಂಥದ್ದು. ವಿಧಾನಸಭಾ ಚುನಾವಣೆ 2.5 ವರ್ಷಕ್ಕೆ ಬರುವುದಾದ್ರೂ ಕೂಡ ಇನ್ನ 1.5 ವರ್ಷದಲ್ಲೇ ಕೂಡ, 1.5 ವರ್ಷ ಮುಗಿದ ಬಳಿಕ ಆ ವಿಧಾನಸಭಾ ಚುನಾವಣೆಯ ಪ್ರಕ್ರಿಯೆ ಅದರ ಬಿಸಿ ತಗಲಿರುತ್ತೆ. ಆಲ್ರೆಡಿ ಎಲ್ಲಾ ಇಡೀ ರಾಜ್ಯಾದ್ಯಂತ ಅದರ ಚುನಾವಣೆಯ ಒಂದು ಅಲೆ, ಚುನಾವಣೆಯ ಬಿಸಿ ಇರುತ್ತೆ. ಅಭ್ಯರ್ಥಿಗಳ ಆಯ್ಕೆ, ಚುನಾವಣೆ ಸಂಬಂಧಪಟ್ಟಂತೆ ಸಭೆಗಳು, ಅಲ್ಲಿ ಕಾರ್ಯತಂತ್ರಗಳು ಇವೆಲ್ಲವೂ ಕೂಡ ಇನ್ನು 1.5 ವರ್ಷ ಬಳಿಕ ಶುರುವಾಗುತ್ತೆ ಅಸೆಂಬ್ಲಿ ಚುನಾವಣೆಗೆ, ವಿಧಾನಸಭಾ ಚುನಾವಣೆಗೆ. ಅಂದ್ರೆ ವಿಧಾನಸಭಾ ಚುನಾವಣೆ ಇನ್ನು 1 ವರ್ಷ ಇರಬೇಕಾದ್ರೆ ಕೂಡ ಅದರ ಬಿಸಿ ಇಡೀ ರಾಜ್ಯಾದ್ಯಂತ ಶುರುವಾಗುತ್ತೆ. ಅದಕ್ಕಿಂತ ಮೊದಲು ಬರುವಂತದ್ದೇನಿದೆ ಅಂದ್ರೆ ಇನ್ನ ಮುಂದಿನ 1-2 ತಿಂಗಳಲ್ಲಿ ಗ್ರೇಟರ್ ಬೆಂಗಳೂರು ಚುನಾವಣೆ ಬರುತ್ತೆ. ಅದಾದ ಬಳಿಕ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಬರುತ್ತೆ. ಅದಾದ ಕೂಡಲೇ ಕೂಡ ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ. ಅವೆಲ್ಲವೂ ಕೂಡ ಸುಮಾರು ಒಂದು 6-7 ತಿಂಗಳಲ್ಲಿ ಅದು ಮುಂದುವರಿತಾ ಹೋಗುತ್ತೆ. ಅದು 6-7 ತಿಂಗಳಲ್ಲಿ ಇವೆಲ್ಲವೂ ಕೂಡ 3 ಚುನಾವಣೆಗಳು, ಅಸೆಂಬ್ಲಿ ಇದು ಜಿಲ್ಲಾ ತಾಲೂಕ್ ಪಂಚಾಯತಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ಗ್ರೇಟರ್ ಬೆಂಗಳೂರು ಚುನಾವಣೆ. ಅದರ ಫಲಿತಾಂಶ ಏನಿರುತ್ತಲ್ವಾ, ಅದು ಬಿಜೆಪಿ ಮತ್ತು jds ಮೈತ್ರಿಯಿಂದ ಆ ಫಲಿತಾಂಶ ಯಶಸ್ವಿ ಆದ್ರೆ ಅದರ ನೇರವಾಗಿ ವಿಧಾನಸಭಾ ಚುನಾವಣೆಗೆ ಇಮಿಡಿಯೇಟ್ ಆಗಿ ಶಿಫ್ಟ್ ಆಗುತ್ತೆ. ಆ ರಾಜಕೀಯ ಲೆಕ್ಕಾಚಾರ ಇರುವಂತದ್ದು. ಅದರ ಜೊತೆಗೆ ವೀಕ್ಷಕರೇ, ಸಹಜವಾಗಿ ಮೈತ್ರಿಯಿಂದ ಲಾಭ ಆಗುತ್ತೆ ಅನ್ನುವಂತಹ ಬಹಳ ಸ್ಪಷ್ಟ ಲೆಕ್ಕಾಚಾರ ಇರುವಂತದ್ದು. ಯಾಕೆ ಅಂತಂದ್ರೆ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ 80 ಕ್ಷೇತ್ರಗಳನ್ನ ಪ್ರವಾಸ ಮಾಡಿ ಬಂದಿರುವಂತದ್ದು, ಗ್ರೌಂಡ್ ರಿಪೋರ್ಟ್ ಅನ್ನ ದೇವೇಗೌಡರಿಗೆ ಕೊಟ್ಟಿರುವಂತದ್ದು. ಜೊತೆಗೆ ಬಹಳ ಪ್ರಮುಖವಾಗಿ ಒಂದು ವಿಚಾರ ಅಂತಂದ್ರೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಮನ್ ಶತ್ರು ಆಗಿರುವಂತದ್ದು ಕಾಂಗ್ರೆಸ್ಗೆ ಬಿಜೆಪಿ ಮತ್ತು jds. ಅಂದ್ರೆ ಬಿಜೆಪಿ ಮತ್ತು jds ಸ್ಥಳೀಯವಾಗಿ ಸಾಕಷ್ಟು ಕೂಡ ಜೆಲ್ ಆಗುತ್ತೆ, ಸಾಕಷ್ಟು ಹೊಂದಾಣಿಕೆ ಆಗುತ್ತೆ. ಅದರ ಪರಿಣಾಮ ಚುನಾವಣೆಯ ಫಲಿತಾಂಶ ಮೇಲೆ ಬೀಳುತ್ತೆ. ಇದರ ರಾಜಕೀಯ ಲೆಕ್ಕಾಚಾರ ಅರ್ಥಕೊಂಡಿರುವಂತಹ ದೇವೇಗೌಡರು ಈ ಇವತ್ತೇ ಕೂಡ ಘೋಷಣೆ ಮಾಡಿರುವಂತದ್ದು. ಅಂದ್ರೆ ಯಾರು ಕೂಡ ಇದಕ್ಕೆ ತಕರಾರು ಎತ್ತಬಾರದು, jds ನಿಂದ ಯಾರು ಕೂಡ ತಕರಾರು ಎತ್ತಬಾರ್ದು. ಮತ್ತೊಂದ್ ಕಡೆ ಬಿಜೆಪಿಯಿಂದ ಇದಕ್ಕೆ ಸಂಬಂಧಪಟ್ಟಂತೆ ಹೇಗೆ ಪ್ರತಿಕ್ರಿಯೆ ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಮತ್ತು ಜೊತೆಗೆ ಒಂದು ಮಾತನ್ನು ಹೇಳಿದ್ರು, ಮೋದಿ ಮತ್ತು ನನ್ನ ಸಂಬಂಧ ಚೆನ್ನಾಗಿದೆ, ಮೋದಿ ಮತ್ತು ನನ್ನ ಸಂಬಂಧವನ್ನು ಯಾರು ಕೂಡ ಹಾಳು ಮಾಡಕ್ಕೆ ಸಾಧ್ಯ ಇಲ್ಲ, ಆ ನಮ್ಮ ಮತ್ತು ಬಾಂಧವ್ಯವನ್ನ ಯಾರು ಕೂಡ ಹಾಳು ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಮೂಲಕ ನೇರವಾಗಿ ಸಂದೇಶವನ್ನ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಮತ್ತು jds ನ ಮೈತ್ರಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲೂ ಕೂಡ ಮುಂದುವರಿಯುತ್ತೆ, ಚುನಾವಣೆ ಆಗು ಮೈತ್ರಿ ಇರುತ್ತೆ ಅಂತ ಹೇಳುವ ಮೂಲಕ ರಾಜಕೀಯ ಒಂದು ಅಖಾಡವನ್ನ ತೆರೆದಿರುವಂತದ್ದು, ರಾಜಕೀಯ ಅಖಾಡಕ್ಕೆ ಧುಮುಕಿರುವಂತದ್ದು ಚುನಾವಣಾ ಅಖಾಡಕ್ಕೆ. ಇಲ್ಲಿ ವೀಕ್ಷಕರೇ, ಇನ್ನು ಒಂದು ಬಹಳ ಪ್ರಮುಖವಾದಂತ ವಿಚಾರ ಅಂತಂದ್ರೆ, ಮೈತ್ರಿ ಆದ್ರೆ ಅಥವಾ ಮೈತ್ರಿಯಿಂದ ಚುನಾವಣೆ ಎದುರಿಸಿದ್ರೆ ಸ್ಥಳೀಯವಾಗಿ ಸಾಕಷ್ಟು ಕಾಂಗ್ರೆಸ್ ಮತ್ತು ಬಿಜೆಪಿ jds ನಡುವಿನ ಹೋರಾಟ ದೊಡ್ಡ ಮಟ್ಟದಲ್ಲಿರುತ್ತೆ, ನೆಕ್ ಟು ನೆಕ್ ಫೈಟ್ ಇರುತ್ತೆ. ಖಂಡಿತವಾಗ್ಲಿ ಇದರ ಒಂದು ಆತಂಕ ಕಾಂಗ್ರೆಸ್ಗೆ ಇರುವಂತದ್ದು ಕೂಡ ಸತ್ಯ. ಯಾಕಂದ್ರೆ ಸ್ಥಳೀಯವಾಗಿ ಬಿಜೆಪಿ ಮತ್ತು jds ಮೈತ್ರಿ ಆದ್ರೆ ಒಂದಷ್ಟು ಎಫೆಕ್ಟ್ ಆಗ್ಬಹುದು ಅಂತ. ಈ ಎಲ್ಲಾ ಬೆಳವಣಿಗೆ ಹಿನ್ನೆಲೆಯಲ್ಲಿ ಈಗ ಈ ಮೈತ್ರಿಯನ್ನ ಘೋಷಣೆ ಮಾಡಿರುವಂತದ್ದು ಸಾಕಷ್ಟು ಲೆಕ್ಕಾಚಾರ. ಮತ್ತು ಇದೇ ಮೊದಲ ಬಾರಿಗೆ ವೀಕ್ಷಕರೇ, ಮೈತ್ರಿ ಸ್ಥಳೀಯ ಸಂಸ್ಥೆಗಳಲ್ಲಿ ಮೈತ್ರಿ ಮಾಡಿಕೊಂಡು ಅಭ್ಯರ್ಥಿಗಳನ್ನ ಹಾಕುವ ಸಂಬಂಧಪಟ್ಟಂತೆ, ಮೈತ್ರಿಯಿಂದ ಚುನಾವಣೆ ಎದುರಿಸುವ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ದೇವೇಗೌಡರು ಅಥವಾ ಬಿಜೆಪಿ ಮತ್ತು jds ಮೈತ್ರಿಯಾದ ಬಳಿಕ, ಲೋಕಸಭಾ ಚುನಾವಣೆ ಮೈತ್ರಿಯಾದ ಬಳಿಕ ಸ್ಥಳೀಯ ಸಂಸ್ಥೆಗಳಲ್ಲಿ ಮೈತ್ರಿಯ ಸಂಬಂಧಪಟ್ಟಂತೆ, ಮೈತ್ರಿಯಿಂದ ಚುನಾವಣೆ ಎದುರಿಸುವ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ಹೇಳಿಕೆಯನ್ನ ಬಂದಿರುವಂತದ್ದು, ಅಧಿಕೃತವಾಗಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು, ಘೋಷಣೆಯನ್ನ ಮಾಡಿರುವಂತದ್ದು ಇದೇ ಮೊದಲ ಬಾರಿಗೆ. ಈಗ ಬಿಜೆಪಿಯಿಂದ ಯಾವ ರೀತಿ ಪ್ರತಿಕ್ರಿಯೆ ಇತ್ತು ಅನ್ನೋದು ಕಾದ್ ನೋಡ್ಬೇಕು. ಜೊತೆಗೆ ಇದರ ಒಂದು ಚಾಲೆಂಜಸ್ ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸವಾಲು ಇರುವಂತದ್ದು, ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಸಂಬಂಧಪಟ್ಟಂತೆ ಜಿಲ್ಲಾ ಏನು ಗ್ರಾಮ ಪಂಚಾಯತಿಗೆ ಸಿಂಬಲ್ ಇರೋದಿಲ್ಲ, ಯಾವ್ದು ಪಕ್ಷದ ಚಿಹ್ನೆ ಇರೋದಿಲ್ಲ. ಆದ್ರೆ ಜಿಲ್ಲಾ ಪಂಚಾಯತಿ ಸಂಬಂಧಪಟ್ಟಂತೆ ಚಿಹ್ನೆ ಇರುವಂತದ್ದು, ತಾಲೂಕ್ ಪಂಚಾಯತಿ ಕೂಡ ಚಿಹ್ನೆ ಇರೋದಿಲ್ಲ, ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗೆ. ಆದ್ರೆ ಜಿಲ್ಲಾ ಪಂಚಾಯತಿಯಲ್ಲಿ ಚಿಹ್ನೆ ಇರುವಂತದ್ದು ಮತ್ತು ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲಿ ಚಿಹ್ನೆ ಇರುವಂತದ್ದು. ಆಗ ಅಭ್ಯರ್ಥಿಗಳ ಆಯ್ಕೆ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಸಹಜವಾಗಿ ಬಿಜೆಪಿ ಒಂದಷ್ಟು ಹೆಚ್ಚು ಸ್ಥಾನಗಳನ್ನ ಕೇಳುವಂಥದ್ದು. ಆದ್ರೆ ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಯಾವುದೇ ಕಾರಣಕ್ಕೂ ಕೂಡ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಲ್ಲಿ ಅಥವಾ ಸೀಟು ಹಂಚಿಕೆ ಸಂಬಂಧಪಟ್ಟಂತೆ ಯಾವುದು ತೊಡಕಾಗದ ರೀತಿಯಲ್ಲಿ, ಯಾವುದು ಸಮಸ್ಯೆ ಆಗದ ರೀತಿಯಲ್ಲಿ, ಮೈತ್ರಿಗೆ ಯಾವುದು ಭಂಗ ಬಾರದ ರೀತಿಯಲ್ಲಿ ಸೀಟು ಹಂಚಿಕೆ ಮಾಡುವ ಸಂಬಂಧಪಟ್ಟಂತೆ ತೀರ್ಮಾನಕ್ಕೆ ಬಂದಿರುವಂತದ್ದು. ಈಗ ರಾಜ್ಯ ಬಿಜೆಪಿ ನಾಯಕರು ಕೂಡ, ಯಾಕಂದ್ರೆ ದೇವೇಗೌಡರು ಈಗ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಕೂಡ ಈಗ ಬಿಜೆಪಿನೂ ಕೂಡ ಒಂದು ರೀತಿಯಲ್ಲಿ ಒತ್ತಡಕ್ಕೆ ಸಿಲುಕಿರುವಂತದ್ದು. ಈಗ ಅವರು ಕೂಡ ಮೈತ್ರಿಗೆ ಒಪ್ಕೊಳ್ಳೇಬೇಕಾದಂತ ಪರಿಸ್ಥಿತಿ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಈಗ ಮುಖಂಡರುಗಳು ಮಾತಾಡಿ ಯಾವ ರೀತಿ ಚುನಾವಣೆಯಲ್ಲಿ ಮೈತ್ರಿಗೆ ಹೋಗ್ತಾರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಅಂತ. ಮತ್ತು ಇದೇ ಮೊದಲ ಬಾರಿಗೆ ಮೈತ್ರಿ ಬಿಜೆಪಿ ಮತ್ತು jds ನ ಮೈತ್ರಿ ಚುನಾವಣೆ ಆಗ್ತಾ ಇರುವಂತದ್ದು ಏನಿದೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ದೊಡ್ಡ ಮಟ್ಟದ ರಾಜಕೀಯ ಅಖಾಡ, ದೊಡ್ಡ ಮಟ್ಟದ ರಾಜಕೀಯ ಹಣಾಹಣಿ ಕಾಂಗ್ರೆಸ್ ಮತ್ತು bjp jds ನಡುವಿನ ದೊಡ್ಡ ಮಟ್ಟದ ರಾಜಕೀಯ ಹಣಾಹಣಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿರುತ್ತೆ. ಈ ಹಿನ್ನೆಲೆಯಲ್ಲಿ ಇದು ಮುಂದಿನ ವಿಧಾನಸಭಾ ಚುನಾವಣೆಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳ ಫಲಿತಾಂಶ ಏನಿದೆಯಲ್ಲ ಅದೊಂದು ರೀತಿಯಲ್ಲಿ ದಿಕ್ಸೂಚಿ ಅಥವಾ ಮುಂದಿನ ವಿಧಾನಸಭಾ ಚುನಾವಣೆ ಯಾವ ರೀತಿ ಹೋಗುತ್ತೆ ಅನ್ನೋ ಸಂಬಂಧಪಟ್ಟಂತೆ ಕೂಡ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಫಲಿತಾಂಶ ಕೂಡ ಒಂದು ರೀತಿಯಲ್ಲಿ ನಿರ್ಧಾರ ಆಗುತ್ತೆ. ಇದು ಸಾಕಷ್ಟು ರಾಜಕೀಯವಾಗಿ ಮಹತ್ವ ಪಡ್ಕೊಂಡಿರುವಂತದ್ದು ಇವತ್ತು ದೇವೇಗೌಡರು ಕೊಟ್ಟಿರುವಂತಹ ಈ ಹೇಳಿಕೆ ವೀಕ್ಷಕರೇ.